ಎಲ್ಲರಿಗೂ ನಮಸ್ಕಾರ, Aishwarya Uttarakarnataka channelಗೆ ಸ್ವಾಗತ. ಇವತ್ತಿನ ರೆಸಿಪಿ ಬಂದು ಮಿರ್ಚಿ ಬಜ್ಜಿ. ಮನೆಯೊಳಗೆ ಎಷ್ಟು ಜನ ಬಜ್ಜಿ ತಿಂತಾರೆ ಅಷ್ಟು ಪ್ರಮಾಣದೊಳಗೆ ಹಿಟ್ಟು ತೊಗೊಂಡು ಅದಕ್ಕೊಂದು ಸ್ವಲ್ಪ ಉಪ್ಪು ಆಮೇಲೆ ಸೋಡಾ ಪುಡಿ ಹಾಕ್ಕೊಂಡೀನಿ. ಒಂದು ಕೈಯಾಗ ಇಷ್ಟು ತೊಗೊಂಡಿನಲ್ಲ ಅಷ್ಟು ಅಜ್ವಾನ್ ಹಾಕ್ಕೊಂಡೀನಿ. ಆಮೇಲೆ ಒಂದು ಸ್ವಲ್ಪ ಜೀರಿಗೆ ಹಾಕ್ಕೊಂಡೀನಿ. ಒಂದು ಸ್ವಲ್ಪ ಟೇಸ್ಟ್ ಇರಲಿ ಟೇಸ್ಟ್ ಅಂದ್ರೆ ಏನದ ಅರ್ಶಿಣ ಪುಡಿ, ಆಮೇಲೆ ಸ್ವಲ್ಪ ಸಕ್ಕರೆ ಹಾಕ್ಕೊಂಡೀನಿ. ಇದೆಲ್ಲ ಹಾಕ್ಕೊಂಡು ಚೆಂದಾಗಿ ಪೂರ್ತಿಯಾಗಿ ಮಿಕ್ಸ್ ಮಾಡ್ಕೊಂಡೀನಿ. ಈಗೆಲ್ಲ ಚೆಂದಾಗೆ ಪೂರ್ತಿ ಮಿಕ್ಸ್ ಮಾಡ್ಕೊಂಡಾಯಿತು. ಒಂದು ಚರ್ಗ್ಯಾಗ ನೀರು ತೊಗೊಂಡು ಸ್ವಲ್ಪ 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 ಹಾಕ್ಕೊಂಡು ಅದನ್ನು ಪೂರ್ತಿಯಾಗಿ ಚೆಂದಾಗಿ ಕೈಯಿಂದ ತಿರ್ಕೋತ ತಿರ್ಕೋತ ಮಿಕ್ಸ್ ಪೂರ್ತಿ ಹಿಟ್ಟು ಗಂಟು ಗಂಟು ಉಳಿಲಾರ್ದಂಗೆ ಚೆಂದಾಗಿ ಮಿಕ್ಸ್ ಮಾಡ್ಕೊಳತ್ತೀನಿ. ಹಂಗೆ ಮಿಕ್ಸ್ ಮಾಡ್ಕೊಂಡ್ಮ್ಯಾಗ ಈ ಥರ ಆಗಬೇಕು, ಪೂರ್ತಿ ಗಟ್ಟಿನೂ ಆಗಬಾರ್ದು ಅಳಸು ಆಗಬಾರ್ದು. ಲಾಸ್ಟಕ್ಕೆ ಒಂದು ಸ್ವಲ್ಪ ಮ್ಯಾಗ ನೀರು ಹಾಕಿ ಪೂರ್ತಿಯಾಗಿ ಸ್ವಲ್ಪ ಮ್ಯಾಗ ನೀರು ಬಿಡ್ಬೇಕು ನೆನಿಲತ್ತೇಳಿ ಅದಾದ್ಮ್ಯಾಗ ಮುಚ್ಚಿಟ್ಟೀನಿ. ಈಗ ಒಂದು ಸ್ವಲ್ಪ ಮೆಣಸಿನ್ಕಾಯಿ ತೊಗೊಂಡು ಮುಂದಿನ ಸ್ವಲ್ಪ ತುಣುಕು ತುಣುಕು ಕಟ್ ಮಾಡಕತ್ತೀನಿ. ಹಂಗೆ ಹಾಕಿದ್ರೆ ಸಿಡಿತಾವತ್ತೇಳಿ ಒಂದು ಸ್ವಲ್ಪ ಕರ್ಬೇವನ್ನ ಕಟ್ ಮಾಡಿಕೊಂಡು ಮಿಕ್ಸ್ ಮಾಡಿ ಮತ್ತು ಪೂರ್ತಿಯಾಗಿ ಮಿಕ್ಸ್ ಮಾಡ್ಕೊಳತ್ತೀನಿ. ಈಗ ಬಜ್ಜಿ ಮಾಡೋಕೆ ಹಿಟ್ಟು ಮಾತ್ರ ಪೂರ್ತಿಯಾಗಿ ರೆಡಿ ಆಗೈತಿ. ಈಗ ಒಂದು ಕಡೆ ಒಂದು ಕಡಾಯಿ ಒಳಗೆ ಎಣ್ಣೆ ಹಾಕ್ಕೊಂಡು ಅದನ್ನು ಎಣ್ಣೆ ಕಾಯಿ ತಕ ಬಿಟ್ಟೀನಿ. ಮೆಣಸಿನ್ಕಾಯಿ ಕಲಸಿದ ಹಿಟ್ಟೊಳಗೆ ಹಾಕ್ಕೊಂಡಿನಿ. ಈಗ ಒಂದೊಂದೇ ಮೆಣಸಿನ್ಕಾಯಿ ತಗೊಂಡು ತಗೊಂಡು ಮೆಣಸಿನ್ಕಾಯಿ ಹಿಟ್ಟಿನ ನಡುವು ಮಾಡಿ ಒಂದೊಂದಾಗಿ ನಾನು ಎಲ್ಲ ಮೆಣಸಿನ್ಕಾಯನ್ನು ನಡುವು ಮಾಡಿಕೊಂಡು ಹಾಕೊಳತ್ತೀನಿ. ಈಗ ಪೂರ್ತಿಯಾಗಿ ನಾನು ಎಷ್ಟು ಬೇಕು ಒಂದು ಪ್ಲೇಟಿಗೆ ಹಾಕೊಳ್ಳೋಷ್ಟು ಅಷ್ಟೆಲ್ಲ ಹಾಕ್ಕೊಂಡೀನಿ. ಈಗೇನು ಬಜ್ಜಿಯನ್ನು ನಾವು ತಿರುವಿ ಹಾಕ್ತೀವಲ್ಲ, ಅದು ತಾನಾಗೆ ಅಂಟ್ಕೊಂಡಿರ್ತೈತೆ. ತಾನಾಗೆ ಬಿಡುತ್ತನೂ ನಾವು ಜೋರಿಯಿಂದ ತೆಗೆದು ಹಾಕಬಾರ್ದು. ಎಣ್ಣೆ ಒಳಗೆ ಕರಿದ್ಮ್ಯಾಗ ತಾನಾಗೆ ಬಿಡ್ತಾವೆ. ಆಮೇಲೆ ತಿರುವಿ ಹಾಕಿದ್ರೆ ನೀಟಾಗಿ ಒಳಗಡೆ ಬೆಂದಿರ್ತೈತಿ, ಆಮೇಲೆ ಸ್ವಲ್ಪ ಕ್ರಂಚಿಯಾಗಿ ಬರ್ತಾವೆ. ಈಗ ನಾನು ಒಂದು ಪ್ಲೇಟ್ ಒಳಗೆ ತಕ್ಕೊಂಡೀನಿ. ಮಿರ್ಚಿ ಬಜ್ಜಿ ರೆಡಿ ಆಗ್ಯಾವೆ. Thank you.